ಕರ್ನಾಟಕದಲ್ಲಿ ಹೆಚ್ಚು ಜನಪ್ರಿಯವಾಗಿದ್ದ ರ‍್ಯಾಪಿಡೋ, ಉಬರ್ ಬೈಕ್ ಟ್ಯಾಕ್ಸಿ ಸೇವೆಗೆ ಕೊನೆಗೂ ಮೂಗುದಾರ ಬಿದ್ದಿದೆ. ಆಟೋ ಚಾಲಕರು ಹಾಗೂ ಕ್ಯಾಬ್ ಚಾಲಕರಿಂದ ಈ ಬೈಕ್ ಟ್ಯಾಕ್ಸಿ ಸೇವೆಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ನಮ್ಮ ಅನ್ನವನ್ನ ಕಸಿಯುತ್ತಿರುವ ಬೈಕ್ ಟ್ಯಾಕ್ಸಿ ಸೇವೆ ಬ್ಯಾನ್ ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಈ ಹಿನ್ನೆಲೆ ಕರ್ನಾಟಕ ಹೈಕೋರ್ಟ್ನ ಆದೇಶದಂತೆ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳನ್ನ ನಿಷೇಧಿಸುವಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆದೇಶಿಸಿದ್ದಾರೆ. ಸರ್ಕಾರದ ನಡೆಗೆ ಆಟೋ ಚಾಲಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ನಮ್ಮ ಎಬಿ ವಾಹಿನಿಯೊಂದಿಗೆ ಬೆಂಗಳೂರಿನ ಎಂಜಿ ರಸ್ತೆಯ ಆಟೋ ಚಾಲಕರು ಮಾತನಾಡಿ, ಸರ್ಕಾರದ ಈ ನಿರ್ಧಾರದಿಂದ ನಮಗೆ ತುಂಬಾ ಉಪಯೋಗವಾಗಿದೆ. ಹಾಗಾಗಿ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇವೆ ಅಂತ ಹೇಳಿದ್ರು. ವರದಿ ಸಜ್ಜದ್, AB News Kannada, Bengaluru.
Business ಇನ್ನೂ ಸ್ವಲ್ಪ ಡಲ್ ಆಗೇ ಇದೆ. ಎಲ್ಲರಿಗೆ ಗೊತ್ತು, ಎಲ್ಲರಿಗೂ ಗೊತ್ತಾಗುತ್ತೆ. ಯಾರ್ಯಾರು ಬುಕ್ ಮಾಡ್ತಾರೆ ಎಲ್ಲರಿಗೆ ಗೊತ್ತು. ಇಲ್ಲ ಅಂದ್ರೆ ಇಲ್ವಾ?
ಕ್ಯಾನ್ಸಲೇಷನ್ ಆಗಿದೆ ಅಂದ್ರೆ ಜನಗಳು ಬರ್ತಾ
ಆಕ್ಸಿಡೆಂಟ್ ಇನ್ನೂ ಸ್ವಲ್ಪ ಕಮ್ಮಿಯಾಗೇ ಇದೆ. ಯಾಕೆ ರೇಟ್ ಇನ್ನೂ ಕಮ್ಮಿ ಮಾಡ್ತಾರೆ ಅವರು ಅಂತ ಹೇಳ್ತಾರೆ. ಅದು ಏನೋ ಏನೇನ್ ಹೇಳ್ತಾರೆ ಅಂತ ಗೊತ್ತಾಗಿಲ್ಲ.
ಹಲೋ ಸರ್, ವರ್ದಿ ಹಲೋ ಸರ್.
ನೋಡೋಣ ಅದಾದ್ಮೇಲೆ.
ನೀವೇನ
ನ್ಯೂಸ್ ಅಲ್ಲಿ ಬರ್ತಾರೆ, ಹಾಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ನೀವು ಯಾಕೆ
ಓಕೆ ಆಗ್ತದೆ.
ಕಳೋಜಿ.
ಒಳ್ಳೆ ಆಗಿರೋದು
ಏ, ಅದಾಗಲ್ಲ.
ಆಗಲ್ಲ, ಇವಾಗ ಆಗಿರೋದ್ರಿಂದ ನಿಮ್ಗೆ ಒಳ್ಳೇದಾಗಿದ್ಯಾ?
ಒಳ್ಳೇದು.
ಸಾಕಾ?
ಒಳ್ಳೇದಾಯ್ತು.